ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ, ಒಬ್ಬ ಮೇಡಮ್ ಅವರ ಗಂಡ ತೀರಿ ಹೋಗಿದ್ದಾರೆ. ಆ ಗಂಡ ಮೇಡಮ್ ಅವ್ರ ಕನಸಲ್ಲಿ ಬಂದು ಪದೇ ಪದೇ ಬರ್ತಾ ಇರ್ತಾರಂತೆ. ನಾನು ನಿನ್ನ ಜೊತೆಲೇ ಇದ್ದೀನಿ, ನಾನು ನಿನ್ನ ಜೊತೆಲೇ ಇದ್ದೀನಿ ಅಂತ ಹೇಳ್ತಾರೆ. ಆದರೆ ಮೇಡಮ್ ಅವರು ಇದರ ಅರ್ಥ ಏನು ಅಂತ ಕೇಳಿದ್ದಾರೆ. ಇದರ ಅರ್ಥ ಅವರು ನಿಜವಾಗ್ಲೂ ನಿಮ್ಮ ಜೊತೆಲೇ ಇದ್ದಾರೆ, ಅದಕ್ಕೋಸ್ಕರ ಅವರು ಬಂದು ಪದೇ ಪದೇ ಹೇಳ್ತಾ ಇದ್ದಾರೆ. ಅವರಿಗೆ ಸೂಕ್ಷ್ಮ ಶರೀರದಲ್ಲಿದ್ದಾರೆ ಅಲ್ವಾ? ಅವರ ಮಾಂಸ ಖಂಡಗಳಿಂದ ಕೂಡಿರೋ ದೇಹ ನಾಶ ಆಗಿದೆ, ಆದರೆ ಸೂಕ್ಷ್ಮ ಶರೀರ, ಮನಸ್ಸು ಬುದ್ಧಿಯಿಂದ ಕೂಡಿರೋ ಸೂಕ್ಷ್ಮ ಶರೀರ ಮಾತ್ರ ಜೀವಂತವಾಗಿದೆ ಅಲ್ವಾ? ಅದು ಪದೇ ಪದೇ ನಿಮ್ಗೆ ಹೇಳ್ತಾ ಇದೆ, ನಾನು ನಿನ್ನ ಹತ್ರನೇ ಇದ್ದೀನಿ ಅಂತ. ಇದರ ಅರ್ಥ ಇಷ್ಟೇ. ಓಕೆ, ಇವಾಗ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ವಿಚಾರ ಮಾಡ್ತಾ ಇದ್ದೀರಾ, ಆದರೆ ಏನು ವಿಚಾರ ಮಾಡ್ತಾ ಇದ್ದೀರಾ ಅಂತ ನನಗೆ ಹೇಗೆ ಗೊತ್ತಾಗುತ್ತೆ? ನನಗೆ ಗೊತ್ತಾಗಲ್ಲ ಅಲ್ವಾ? ಆದರೆ ನಾನು ಶರೀರದಲ್ಲಿದ್ದೀನಿ, ನನಗೆ ಗೊತ್ತಾಗಲ್ಲ. ಆದರೆ ನಿಮ್ಮ ಮನೆಯವ್ರಿಗೆ ನಿಮ್ಮ ಮನಸ್ಸಲ್ಲಿ ಏನು ವಿಚಾರಗಳು ನಡೀತಾ ಇದೆ ಅದು ಗೊತ್ತಾಗುತ್ತೆ. ಓಕೆ, ನೀವು ದುಃಖದಿಂದ ಅಳ್ತಾ ಇದ್ದರೆ ಆ ವಿಚಾರಗಳೆಲ್ಲ ಅವರಿಗೆ ಗೊತ್ತಾಗುತ್ತೆ, ಯಾಕಂದರೆ ಅವ್ರ ಪಕ್ಕದಲ್ಲೇ ಇರ್ತಾರೆ. ನಿಮ್ಮ ವಿಚಾರಗಳು ಇವಾಗ ವಿಚಾರ ಬುದ್ಧಿಯಿಂದ ಕೂಡಿರೋ ಶರೀರ ಅವ್ರದ್ದು, ಸೂಕ್ಷ್ಮ ಶರೀರ, ದೇಹದಲ್ಲಿಲ್ಲ ಅವರು. ಓಕೆ, ಆ ಗಾಳಿನ ನಾವು ಹಿಡಿತೀವ? ಗಾಳಿ ಆಡ್ತಾ ಇದೆ ಅಲ್ವಾ? ಗಾಳಿ ಇದೆ ಅಲ್ವಾ? ಗಾಳಿ ನಮ್ಮ ಕಣ್ಣಿಗೆ ಕಾಣಿಸುತ್ತಾ? ಕಾಣಿಸಲ್ಲ. ಹಾಗೆ ಸೂಕ್ಷ್ಮ ಶರೀರದಲ್ಲಿದ್ದಾರೆ. ಓಕೆ, ಹಸಿವು ಆ ನಮ್ಮ ಕಣ್ಣಿಗೆ ಕಾಣಿಸುತ್ತಾ? ಹಸಿವು, ಹೊಟ್ಟೆ ಹಸಿವು ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಆದರೆ ಹಸಿವು ಆಗಿರುತ್ತೆ, ಆಗಿರುತ್ತಲ್ವ? ಹಾಗೆಯೇ ಈ ದೇಹ ನಾಶ ಆದ ತಕ್ಷಣ ಇನ್ನೂ ಜೀವಂತವಾಗ್ತಾರೆ. ಓಕೆ, ಅವರ ಸೂಕ್ಷ್ಮ ಶರೀರ ಇರುತ್ತೆ. ಆ ಸೂಕ್ಷ್ಮ ಶರೀರ ಯಾವತ್ತೂ ನಾಶ ಆಗಲ್ಲ. ಆ ಸೂಕ್ಷ್ಮ ಶರೀರಕ್ಕೆ ಎಲ್ಲವೂ ಗೊತ್ತಾಗುತ್ತೆ. ಓಕೆ, ನೀವೇನು ಮಾಡ್ತೀರಾ, ನೀವು ಏನು ವಿಚಾರ ಮಾಡ್ತೀರಾ, ನೀವು ಅಳೋದು ಎಲ್ಲ, ನಿಮ್ಮ ಮುಂದೆ ಆಗೋ ಘಟನೆಗಳು ಎಲ್ಲವೂ ಗೊತ್ತಾಗುತ್ತೆ. ಅವರು ಕನಸಿನ ಮೂಲಕ ಬಂದು ನಿಮ್ಗೆ ಹೇಳ್ತಾರೆ, ನಾನು ನಿನ್ನ ಜೊತೆಲೇ ಇದ್ದೀನಿ ಅಂತ. ಇದರ ಅರ್ಥ ನಿಜವಾಗ್ಲೂ ಅವರು ನಿಮ್ಮ ಜೊತೆಲೇ ಇದ್ದಾರೆ. ಓಕೆ, ಇವಾಗ ಸತ್ತೋಗಿರೋರೆಲ್ಲ ನಾನು ಸತ್ತೋಗಿದ್ದೀನಿ ಅಂತ ಅಂದ್ಕೊಳ್ಳೋದೇ ಇಲ್ಲ. ಯಾಕಂದರೆ ಅವ್ರು ಜೀವಂತವಾಗಿಯೇ ಇರ್ತಾರೆ, ಸೂಕ್ಷ್ಮ ಶರೀರಕ್ಕೆ ಬಂದಿರ್ತಾರೆ ಅಷ್ಟೇ, ಇನ್ನೂ ಜೀವಂತ ಆಗಿಬಿಡ್ತಾರೆ ಅವ್ರು. ಅದಕ್ಕೋಸ್ಕರ ನಾನು ಸತ್ತೋಗಿದ್ದೀನಿ ಅಂತ ಯಾವತ್ತೂ ಅಂದ್ಕೊಳ್ಳೋದೇ ಇಲ್ಲ. ಅವರು ಪದೇ ಪದೇ ನಿಮಗೆ ಏನಾ ಏನಾದರೂ ಸೂಚನೆ ಕೊಡ್ತಾ ಇರ್ತಾರೆ, ಪದೇ ಪದೇ ಕನಸಲ್ಲಿ ಬರ್ತಾ ಇರ್ತಾರೆ. ನಿಮ್ಮ ಅಳು ನಿಲ್ಲಿಸ್ಬೇಕು, ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡಬೇಕು ಅಂತ ಪದೇ ಪದೇ ಅವರು ನಿಮಗೆ ಕಾಂಟ್ಯಾಕ್ಟ್ ಆಗೋದಕ್ಕೆ ಪ್ರಯತ್ನ ಪಡ್ತಾನೇ ಇರ್ತಾರೆ. ಆದರೆ ಜಾಸ್ತಿ ಟೈಮು ವಿಫಲ ಆಗ್ತಾರೆ, ಸೋಲ್ತಾರೆ. ಯಾಕಂದರೆ ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಒಬ್ಬೊಬ್ಬರು ಕೆಲವರು ಕ್ವಶನ್ ಇರುತ್ತೆ, ನನ್ನ ಕನಸಿಗೆ ಬರಲ್ಲ. ಅದನ್ನು ನಾನು ವೀಡಿಯೋನಲ್ಲಿ ಹೇಳಿದ್ದೀನಿ, ಆದರೂ ಹೇಳ್ತೀನಿ, ಕನಸಿಗೆ ಬರೋದಕ್ಕೆ ನೀವು ಬಿಡ್ತಾ ಇಲ್ಲ. ನಿಮ್ಮ ಮೈಂಡು ಫುಲ್ಲು ಬ್ಲಾಕ್ ಆಗಿದೆ. ಓಕೆ, ನಿಮ್ಮ ಮೈಂಡನ್ನು ಶಾಂತವಾಗಿ ಇಟ್ಕೊಳ್ಳಿ. ವಿಚಾರಗಳನ್ನು ಬಿಟ್ಟು ಶಾಂತವಾಗಿ ಯಾವಾಗ ಇಡ್ತೀರಾ ಆಗ ಅವರು ನಿಮ್ಮ ಕನಸಲ್ಲಿ ಬರ್ತಾರೆ.
ನಿಮ್ಮ ಕನಸಿಗೆ ಬರ್ತಾ ಇಲ್ಲ ಅಂದರೆ ನೀವು ಪದೇ ಪದೇ ಒಂದು ಕ್ವಶನ್ ಕೇಳ್ತಾ ಇರಿ ಅವ್ರಿಗೆ. ಏನಾದರೂ ನಿಮ್ಮ ಮನಸ್ಸಲ್ಲಿರೋ ಕ್ವಶನ್ನ ಕೇಳ್ತಾ ಇರಿ. ಬರೆದಿಡೋದಾಗಲಿಲ್ವಾ ನಿಮ್ಮ ಹತ್ರ, ಬರೆದು ಅವ್ರಿಗೆ ಕೇಳೋಕ್ಕಾಗಲಿಲ್ವಾ, ನಿಮಗೆ ಬರೆಯೋಕ್ಕೆ ಬರಲ್ವಾ, ಆದರೂ ಬಾಯಿಂದಾನೇ ಅವ್ರಿಗೆ ಮನಸ್ಸಿಂದ ಕೇಳ್ತಾ ಇರಿ ಪದೇ ಪದೇ ಒಂದು ಕ್ವಶನ್ ನಿಮ್ಮ ಮನಸ್ಸಲ್ಲಿರೋದು. ಉದಾಹರಣೆಗೆ, ಒಬ್ಬ ತಮ್ಮ ತೀರಿ ಹೋಗಿರ್ತಾನೆ, ಅವ್ರಿಗೆ ಮೂರು ಜನ ಅಕ್ಕ ತಂಗೀರಿರ್ತಾರೆ. ಅದು ನಿಜವಾಗ್ಲೂ ದೊಡ್ಡ ಅಕ್ಕ ಅವನಿಗೆ ಕೇಳ್ತಾ ಇರ್ತಾಳೆ ಪದೇ ಪದೇ ಕ್ವಶನ್, ಯಾಕಂದರೆ ಆಕಸ್ಮಿಕವಾಗಿ ಆ ಹುಡುಗನ ಡೆತ್ ಆಗುತ್ತೆ, ಏನಾಯಿತು ಅಂತಲೇ ಗೊತ್ತಾಗಲ್ಲ. ಆಗ ಪದೇ ಪದೇ ನಿನಗೆ ಏನಾಯಿತು, ನಿನಗೇನಾಯಿತು, ನೀನು ಹೋಗಬಾರ್ದಾ, ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೋಬಾರ್ದಾ, ಅಷ್ಟೂ ಇದಾಗಿದ್ದ ಅಂತ ಒಂದು ಹದಿನೈದು ದಿನ ಅದನ್ನೇ ಕೇಳ್ತಾ ಇರ್ತಾಳೆ ಅವಳು. ಆಗ ಅವ್ರ ತಮ್ಮ ಕನಸಲ್ಲಿ ಬಂದು ಹೇಳ್ತಾನೆ, ಅಕ್ಕ ನನ್ನ ಡೆತ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಿದ್ದರೆ ನಾನು ಹಾಸ್ಪಿಟ್ಲಿಗೆ ಹೋಗ್ತಿದ್ದೆ ಅಂತ ಹೇಳ್ತಾನೆ. ಓಕೆ, ಕ್ವಶನ್ ಆನ್ಸರ್ ಮಾಡ್ದ ಅಲ್ವಾ ಅವ್ರ ತಮ್ಮ ಅಲ್ಲಿ ಬಂದು. ಮತ್ತು ಇನ್ನೊಬ್ಬ ಅಕ್ಕ ಅವಳಿಗೂ ಕೂಡ ಅವನು ಆನ್ಸರ್ ಮಾಡ್ತಾನೆ ಕನಸಲ್ಲಿ ಬಂದು, ಯಾಕಂದರೆ ಆಕಸ್ಮಿಕ ಡೆತ್ ಯಾರಾದರೂ ಹೊಡೆದಾಕಿದ್ರ ಏನು ಮಾಡಿದ್ರು ಅಂತ ಪದೇ ಪದೇ ಇನ್ನೊಬ್ಬ ಅಕ್ಕ ಕೇಳ್ತಾ ಇದ್ದಾಳೆ, ಪದೇ ಪದೇ ಕೇಳ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ. ಆವಾಗಲೂ ಒಂದು ಹದಿನೈದು ದಿನ ಅಥವಾ ಇಪ್ಪತ್ತು ದಿನ ಆದಮೇಲೆ ಅವನು ಕನಸಲ್ಲಿ ಬಂದು ಹೇಳ್ತಾನೆ. ಕನಸಲ್ಲಿ ಬಂದು ಅವಳ ರೈಟ್ ಕೆನ್ನೆಗೆ ಮುತ್ತು ಕೊಡ್ತಾನೆ. ಓಕೆ, ಮುತ್ತು ಕೊಟ್ಟಾಗ ಅವಳ ಅಕ್ಕ ಹೇಳ್ತಾಳೆ, ಎಲ್ಲ ಕ್ವಶನ್ ಏನು ಎಷ್ಟು ಅವಳ ಮೈಂಡಲ್ಲಿ ಎಷ್ಟು ಕ್ವಶನ್ ಇತ್ತಲ್ವ ತಮ್ಮನಿಗೆ ಕೇಳಬೇಕು ಅಂತ, ಅವನು ಮುತ್ತು ಕೊಟ್ಟಿದ ತಕ್ಷಣವೇ ಎಲ್ಲನೂ ಮರ್ತು ಹೋಗು ಮರ್ತು ಹೋಗ್ಬಿಡ್ತಾಳೆ ಅವಳು. ಅಷ್ಟೊಂದು ಆನಂದ ಅವಳಿಗೆ. ಅಲ್ಲೇ ಎಲ್ಲ ಕ್ಲೋಸ್ ಆಯಿತು. ಅದು ನಿಜವಾಗ್ಲೂ ಅವನು ಯಾವಾಗ ಸ್ಪರ್ಶ ಮಾಡ್ದ ಅವಳ ಅಕ್ಕನಿಗೆ, ಆದರೆ ಅವನ ಒಂದು ಪ್ರೆಸೆನ್ಸ್, ಅವನು ಇರೋ ಒಂದು ಆ ಆ ಒಂದು ಸಂದರ್ಭವನ್ನು ಅವಳಿಗೆ ತೋರಿಸ್ಕೊಟ್ಟ. ಅವನು ಅಷ್ಟೊಂದು ಸುಖವಾಗಿದ್ದಾನೆ, ಏನೂ ಕ್ವಶನ್ ಬೇಡ, ಎಲ್ಲ ಕ್ವಶನ್ ಸ್ಟಾಪ್ ಆಗೋಯ್ತು ಅವಳ ಕನಸಲ್ಲಿ. ಅದು ನಿಜ ನಡೆದಿರೋ ಘಟನೆ. ಓಕೆ, ಹಾಗೆ ಯಾಕಂದರೆ ಅವನು ಇದ್ದಾಗ ಎಷ್ಟೊಂದು ನೋವಲ್ಲಿದ್ದ, ಅವನು ಡೆತ್ ಆದಮೇಲೆ ಅಷ್ಟೊಂದು ಸುಖವಾಗಿದ್ದಾನೆ ಅಂತ ಹೇಳಿರೋದು ಅವನು ಅವಳ ಅಕ್ಕನಿಗೆ. ಆದರೆ ಆ ಅನುಭವ ಆಗುತ್ತೆ ಫ್ರೆಂಡ್ಸ್, ಅವರು ಅಷ್ಟೊಂದು ಸುಖವಾಗಿರ್ತಾರೆ, ಎಲ್ಲ ಕ್ವಶನ್ ಸ್ಟಾಪ್ ಆಗಿಬಿಡುತ್ತೆ. ಆ ಒಂದು ಆನಂದ, ಒಂದು ಸುಖ ಇದೆ ಅಲ್ವಾ ಡೆತ್ ಆದಮೇಲೆ, ಅದನ್ನು ನಾನು ಅನುಭವಿಸಿದ್ದೀನಿ. ಅಲ್ಲಿ ಎಲ್ಲ ಸ್ಟಾಪ್ ಆಗಿಬಿಡುತ್ತೆ. ನೀವು ಇಷ್ಟೊಂದು ಕೇಳ್ತಿರಲ್ಲ, ಇವಾಗ ನಿಮ್ಮನ್ನು ಬಿಟ್ಟು ಹೋಗಿರೋ ನಿಮ್ಮ ಪ್ರೀತಿಯ ಜನರಿಗೆ ಏನು ಕ್ವಶನ್, ನೂರಾರು ಕ್ವಶನ್ ಇದೆ ನಿಮ್ಮ ಮೈಂಡಲ್ಲಿ, ಆದರೆ ಆ ನೂರಾರು ಕ್ವಶನ್ಗೂ ಒಂದೇ ಆನ್ಸರ್, ಅವ್ರು ತುಂಬ ಸುಖವಾಗಿದ್ದಾರೆ. ಡೆತ್ ಆದಮೇಲೆ ಆ ಒಂದು ಸುಖ, ಆ ಒಂದು ಆನಂದ ಇರುತ್ತಲ್ವ, ಹೇಳ್ತೀರ್ದು, ಅದು ನೀವು ಅನುಭವಿಸಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಓಕೆ, ಅಷ್ಟೊಂದು ಸುಖವಾಗಿದ್ದಾರೆ ಅವರು.
ಆದರೆ ನೀವು ಮಾತ್ರ ಪದೇ ಪದೇ ನಿಮ್ಮ ಮನಸ್ಸಲ್ಲಿ ಕ್ವಶನ್ಗಳು, ನೀವು ಎಷ್ಟು ಇಲ್ಲಿ ಅವರನ್ನು ಎಷ್ಟು ಚೆನ್ನಾಗಿ ನೋಡ್ಕೋಬೋದು ಅಂತ ಅಂದ್ಕೊಂಡಿದ್ರಿ, ನಿಮ್ಗಿಂತ ಚೆನ್ನಾಗಿ ನೋಡ್ಕೊಳ್ಳೋ ದೇವರು ಇದ್ದಾನೆ. ಓಕೆ, ನಮ್ಮ ಒಂದು ಸೆಷನ್ನಲ್ಲಿ ತಾಯಿ ಮಗು ಜೊತೆ ಮಾತಾಡ್ತಾರೆ. ಎಂಟು ವರ್ಷ ಒಂಬತ್ತು ವರ್ಷ ಅಂದ್ಕೊಳ್ಳಿ, ಅಷ್ಟು ಮಗು ಜೊತೆ ಮಾತಾಡಿದಾಗ ಆ ತಾಯಿನ ಮಗು ಜೊತೆ ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ತೀವಲ್ಲ, ಆಗ ತಾಯಿ ಹೇಳ್ಕೊತಾಳೆ, ನಾನು ನೋಡ್ಕೊಳ್ಳೋಕೆ ಆಗ್ತಾ ಇಲ್ ಇರಲಿಲ್ಲ, ನನ್ನ ಮಗು ನನ್ನ ಜೊತೆ ಇದ್ದರೆ ನಾನು ಇಷ್ಟೊಂದು ಚೆನ್ನಾಗಿ ನೋಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಆದರೆ ಅಷ್ಟು ಸುಖವಾಗಿದ್ದಾಳೆ ನನ್ನ ಮಗಳು. ನನ್ನ ಮಗಳಿರೋ ಒಂದು ಸುಂದರವಾದ ಜಾಗ ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ ಹೇಳ್ತಾಳೆ ಅಲ್ವಾ? ಅಷ್ಟು ಚೆನ್ನಾಗಿದೆ ಅಲ್ಲಿ. ಆಮೇಲೆ ಯಾರದೇ ಕನಸಲ್ಲಿ ನಿಮ್ಮ ಪ್ರೀತಿಯ ಜನರು ಬಂದು ಖುಷಿಯಾಗಿ ಅವರ ಮುಖ ಸಂತೋಷವಾಗಿದ್ದರೆ, ನಗ್ನಗ್ತಾ ಇದ್ದರೆ ನೀವು ಕೂಡ ಖುಷಿ ಪಡಿ. ಯಾಕಂದರೆ ಅವರು ಸುಖವಾಗಿದ್ದಾರೆ ಅಂತ ತೋರಿಸ್ತಾ ಇರ್ತಾರೆ. ಅವರು ಕನಸಿಗೆ ಬರ್ತಾರೆ, ಮಾತಾಡಲ್ಲ ಮೇಡಮ್, ಅವರು ನಗ್ನಗ್ತಾ ಇರ್ತಾರೆ, ಆದರೆ ಏನೂ ಮಾತಾಡಲ್ಲ ಅಂತ ಹೇಳ್ತಾರೆ. ಅವ್ರು ಮಾತಾಡಲ್ಲ, ಕನಸಲ್ಲಿ ಬಂದು ಮಾತಾಡೋಕ್ಕಾಗಲ್ಲ. ಓಕೆ, ಇವಾಗ ಯಾವಾಗ ಕನಸಲ್ಲಿ ಬಂದು ನೀವು ಒಂದೊಂದು ಕ್ವಶನ್ನ ಕೇಳ್ತಾ ಇರಿ, ಆ ಕ್ವಶನ್ಗೆ ಒಂದು ಆನ್ಸರ್ ಮಾಡ್ಬೋದು. ಆದರೆ ಕನಸಲ್ಲಿ ಬಂದು ನೀವು ಮಾತಾಡ್ತೀರಾ, ಕನಸಲ್ಲಿ ನಿಮಗೆ ಮಾತಾಡೋಕ್ಕಾಗಲ್ಲ ಅಲ್ವಾ? ಹಾಗೆಯೇ ಅವ್ರಿಗೂ ಕೂಡ ಮಾತಾಡೋಕ್ಕಾಗಲ್ಲ. ಕನಸಿಗೆ ಬರ್ತಾರೆ, ಮುಖ ತೋರಿಸ್ತಾರೆ, ಏನು ಒಂದು ಕ್ವಶನ್ಗೆ ಆನ್ಸರ್ ಹೇಳ್ಬೋದು, ಅವ್ರು ಹೇಗಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ಬೋದು. ಆದರೆ ಅವರು ಸುಖವಾಗಿಲ್ಲ ಅಂತ ಅಂದ್ಕೊಳ್ಳಿ, ಅವ್ರಿಗೆ ಏನೋ ಒಂದು ಕಷ್ಟ ಇದೆ ಅಂತ ಅಂದ್ಕೊಳ್ಳಿ, ಆಗ ಅವರ ಮುಖ ಸಪ್ಪಗೆ ಇರುತ್ತೆ, ಏನೋ ಒಂದು ಕಷ್ಟದಲ್ಲಿ ಬರ್ತಾ ಇರ್ತಾರೆ ಅಲ್ವಾ? ಹಾಗೆ ಕನಸಲ್ಲಿ ಮಾತಾಡೋಕ್ಕೆ ಆಗಲ್ಲ ಮೇಡಮ್ ಅವ್ರ ಜೊತೆ ಅಂದಾಗ ನೀವು ಅವ್ರ ಜೊತೆ ಮಾತಾಡಲೇಬೇಕು. ಅವ್ರು ಚೆನ್ನಾಗಿದ್ದಾರೆ ಅಂದರೆ ಬಿಡಿ, ಅವ್ರು ಚೆನ್ನಾಗಿರಲಿ, ಆದರೆ ನೀವು ಅವ್ರ ಜೊತೆ ಮಾತಾಡಲೇಬೇಕು, ನಾವು ಕಾಂಟ್ಯಾಕ್ಟ್ ಆಗಲೇಬೇಕು ಅಂದಾಗ ಕನಸಲ್ಲಿ ಮಾತಾಡದೇ ಇರೋ ಆ ಸೋಲ್ ನಾವು ಕರೆಸಿದಾಗ ಅದು ಮಾತಾಡುತ್ತೆ. ಓಕೆ, ನೀವು ಒಂದು ಸೆಷನ್ ತಗೋಬೋದು, ಮಾತಾಡ್ಬೋದು. ಓಕೆ, ಅರ್ಧ ಗಂಟೆ ಅರ್ಧ ಗಂಟೆ ಮೇಲೆವರೆಗೂ ಅವ್ರ ಜೊತೆ ನೀವು ಮಾತಾಡ್ಬೋದು, ಏನೆಲ್ಲ ತಿಳ್ಕೊಬೋದು, ನಿಮ್ಮ ಮನಸ್ಸಲ್ಲಿರೋದನ್ನು ಹೇಳ್ಬೋದು. ಅವ್ರು ಸಾಯೋಕ್ಕೆಕ್ಕಿಂತ ಮುಂಚೆ ಏನು ಮನಸ್ಸಲ್ಲಿ ಅವ್ರ ಮನಸ್ಸಲ್ಲಿ ನಡೀತಾ ಇತ್ತೋ ಅದನ್ನು ನೀವು ಅವ್ರನ್ನ ಕೇಳ್ಬೋದು ಅವ್ರಿಗೆ. ಓಕೆ, ಇದಕ್ಕೆಲ್ಲ ಉತ್ತರಗಳು ನಿಮಗೆ ಸಿಗುತ್ತೆ. ಬೇಕಿದ್ದರೆ ನೀವು ಸೆಷನ್ ತಗೋಬೋದು. ಓಕೆ, ಆದರೆ ಕನಸಿಗೆ ಬರ್ತಾ ಇದ್ದಾರೆ ಅಂದರೂ ಅವರು ನಿಜವಾಗ್ಲೂ ಬರ್ತಾ ಇದ್ದಾರೆ, ಅವರು ನಿಜವಾಗ್ಲೂ ಇದ್ದಾರೆ ನಿಮ್ಮ ಜೊತೆ, ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅಂದರೆ ನೀವೇನೂ ಭಯ ಪಡಬೇಕಾಗಿಲ್ಲ, ಅವ್ರು ನಿಮ್ಮ ಜೊತೆ ಇದ್ದಾರೆ. ಓಕೆ, ಆಮೇಲೆ ಅಮ್ಮ ವಿಡಿಯೋ ನೋಡಿಬಿಟ್ಟು ಸಿಗ್ತಾ ಇಲ್ಲ. ಒಂದು ಒಂದು ಸತಿ ವಿಡಿಯೋ ನೋಡಿದ್ದಾರೆ, ಆಮೇಲೆ ಹುಡುಕಿದ್ರೆ ಅದು ಸಿಗ್ತಾ ಇಲ್ಲ. ಓಕೆ, ಅದು ಆಮೇಲೆ ಎಷ್ಟೋ ದಿನಕ್ಕೆ ಸಿಕ್ಕ ತಕ್ಷಣ ನನಗೆ ಹೇಳ್ತಾರೆ, ಅಯ್ಯೋ ಮೇಡಮ್ ಕಳ್ಕೊಂಬಿಟ್ಟಿದ್ದೆ ವಿಡಿಯೋನ, ಇವಾಗ ಸಿಕ್ತು ಅಂತ ಹೇಳ್ತಾರಲ್ಲ, ಅವು ಅಂಥವ್ರಿಗೆ ಅದನ್ನು ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಅದು ಪದೇ ಪದೇ ನಾವು ಹಾಕೋ ವಿಡಿಯೋ ನಿಮ್ಮ ಹತ್ರ ಬರ್ತಾ ಇರುತ್ತೆ. ಓಕೆ, ಲೈಕ್ ಎಲ್ಲ ಮಾಡಿ, ಶೇರ್ ಮಾಡಿ, ದುಃಖದಲ್ಲಿರೋ ಜನರಿಗೆಲ್ಲ ಶೇರ್ ಮಾಡ್ತಾಯಿರಿ. ಓಕೆ, ಸರಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಆ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.